ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, SPYSS, AYUSH federation of India, ಶಾಲಾ ಶಿಕ್ಷಣ ಇಲಾಖೆ, ನೆಹರು ಯುವ ಕೇಂದ್ರ, ಜನತಾ ಶಿಕ್ಷಣ ಟ್ರಸ್ಟ್, ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಜಿಲ್ಲೆಯ ವಿವಿಧ ಯೋಗ ನಿರತ ಸಂಘ ಸಂಸ್ಥೆ ವತಿಯಿಂದ ತನಗಾಗಿ ಸಮಾಜದ ಸ್ವಾಸ್ಥ್ಯಕ್ಕಾಗಿ ಯೋಗ, ಸಮಾಜದ ಸ್ವಾಸ್ಥ್ಯಕ್ಕಾಗಿ ಯೋಗ, ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಎಂಬ ಘೋಷವಾಕ್ಯದೊಂದಿಗೆ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಮಂಡ್ಯ ನಗರದ ಬಿಇಎಸ್ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆಯಿತು. ಯೋಗ ಪತಂಜಲಿ ಮಹರ್ಷಿ ಅವರ ಭಾವಚಿತ್ರಕ್ಕೆ ಬೇಬಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿ, ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸೇರಿದಂತೆ ಅಧಿಕಾರಿಗಳು ಪುಷ್ಪನಮನ ಸಲ್ಲಿಸಿ ಯೋಗ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
10ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಒಂದು ಯೋಗ ದಿನಾಚರಣೆಯ ಉದ್ಘಾಟನೆಯನ್ನ ನೀರೆರೆಯುವುದರ ಮೂಲಕ ಮಾಡಿಕೊಡಬೇಕು ಅಂತ ವೇದಿಕೆ ಮೇಲೆ ಎಲ್ಲ ಗಣ್ಯರನ್ನ ಕೇಳ್ಕೊಳ್ತಾ ಇದ್ದೇವೆ. ತನಗಾಗಿ ಮತ್ತು ಸಮಾಜಕ್ಕಾಗಿ ಯೋಗ, ಧ್ಯೇಯ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ, ಅದು ಸರ್ವಕಾಲಕ್ಕೂ ಸಾಧ್ಯವಾಗಲಿ ಅನ್ನುವ ಮಾತಿನೊಟ್ಟಿಗೆ
ಮಲ್ಲಿಕಣ್ಣ ಒಂಚೂರು.
10ನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಕೋರ್ತಾ.
ನಂತರ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಭಾರತ ದೇಶ ಯೋಗದ ವಿಚಾರದಲ್ಲಿ ಒಂದು ಗುರುವಿನ ಸ್ಥಾನವನ್ನು ಪಡೆದಿದೆ. ನಮ್ಮ ದೇಶದ ಸಂಸ್ಕೃತಿ ಮಹತ್ತರವಾದಂತಹ ಕೊಡುಗೆಯನ್ನ ಕೊಟ್ಟಿದೆ. ಹೀಗಾಗಿ ಯೋಗ ಅನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಒಂದು ಅವಿಭಾಜ್ಯ ಅಂಗವಾಗಬೇಕು, ಅದು ಒಂದು ಜೀವನದ ಕ್ರಮ ಆಗಬೇಕು ಅನ್ನೋದು ನನ್ನ ಅಭಿಮತ. ಯೋಗ ಅಂದ್ರೆ ಅದೊಂದು ಧರ್ಮ ಅಲ್ಲ, ಅದು ನಿಜವಾಗ್ಲೂ ಒಂದು ಮಾನವ ಧರ್ಮ. ಹೀಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಬದುಕಿನಲ್ಲಿ ಯೋಗಾಭ್ಯಾಸವನ್ನ ರೂಢಿಸಿಕೊಳ್ಬೇಕು. ಆದಲ್ಲಿ ದೇಹ ಮತ್ತು ಮನಸ್ಸನ್ನ ಎರಡೂ ಕೂಡ ಸಮಸ್ಥಿತಿಯಲ್ಲಿ ಇಟ್ಕೊಳ್ಳುವಂಥ ಮೂಲಕ ಈ ಸಮಾಜಕ್ಕೆ ಆದರ್ಶ ಸತ್ಪ್ರಜೆಗಳಾಗೋದಕ್ಕೆ ಸಾಧ್ಯ. ಇಂದಿನ ಯುವ ಸಮುದಾಯ ಜಿಮ್ಮಿಗೆ ಹೋಗ್ಬೋದು ಅಥವಾ ಡಯಟಿಂಗ್ ಸಿಸ್ಟಮ್ ಮಾಡಬಹುದು. ಅದ್ರ ಜೊತೆಗೆ ದೇಹದ ಆರೋಗ್ಯ ಮತ್ತು ಮನಸ್ಸಿನ ಆರೋಗ್ಯ ಇವೆರಡರ ಜೊತೆಗೆ ಯೋಗವನ್ನ ಪ್ರತಿದಿನ ಅಭ್ಯಾಸ ಮಾಡೋದ್ರಿಂದ ಉತ್ತಮ ಆರೋಗ್ಯವನ್ನ ಹೊಂದೋದಕ್ಕೆ ಸಾಧ್ಯ. ದಿನದ 24 ಗಂಟೆಯಲ್ಲಿ 30 ನಿಮಿಷ ಅಥವಾ 45 ನಿಮಿಷ ದಿನದ ಯೋಗ ಮಾಡೋದು ಅಗತ್ಯವಿದೆ. ಯೋಗ ಸಂಜೀವಿನಿ ನಿಜಕ್ಕೂ ಎಂದರು.
ಯೋಗ ಅನ್ನುವಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಪ್ರತೀಕ. ವಿಶ್ವಕ್ಕೆ ಇವತ್ತು ಯೋಗ, ಭಾರತ ದೇಶ ಯೋಗದ ವಿಷಯದಲ್ಲಿ ಒಂದು ಗುರು ಅಂತ ಸ್ಥಾನದಲ್ಲಿದೆ. ಭಾರತೀಯ ಸಂಸ್ಕೃತಿಯ ಪರಂಪರೆಯಲ್ಲಿರುವಂಥ ಸಂಗೀತ ಆಗಿರ್ಬೋದು, ನಾಟಕ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಹೇಗೆ ಮಹತ್ತರವಾದಂಥ ಕೊಡುಗೆಯನ್ನು ಕೊಟ್ಟಿದೆ, ಅದೇ ರೀತಿ ಯೋಗ ಅನ್ನುವಂಥದ್ದು ಕೂಡ ಭಾರತ ವಿಶೇಷವಾದಂಥ ಸ್ಥಾನಮಾನವನ್ನು ಗಳಿಸ್ಕೊಂಡಿದೆ. ಹಾಗಾಗಿ ಯೋಗ ಅನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಒಂದು ಅವಿಭಾಜ್ಯ ಅಂಗ ಆಗಬೇಕು, ಅದು ಒಂದು ಜೀವನದ ಕ್ರಮ ಆಗಬೇಕು ಅನ್ನೋದು ನನ್ನ ಅಭಿಮತ. ಆ ದೃಷ್ಟಿಯಿಂದ ಕೇವಲ ಒಂದು ಯೋಗ ಅಂದರೆ ಅದೊಂದು ವ್ಯಾಯಾಮದ ದೃಷ್ಟಿಯಲ್ಲ, ನನ್ನ ಪ್ರಕಾರ ಯೋಗ ಅಂದರೆ ಅದೊಂದು ಧರ್ಮ ಅಲ್ಲ, ಅದು ನಿಜವಾಗಲೂ ಕೂಡ ಹೇಳ್ಬೇಕಂದ್ರೆ ಒಂದು ಮಾನವ ಧರ್ಮ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ತಮ್ಮ ಬದುಕಿನಲ್ಲಿ ಯೋಗಾಭ್ಯಾಸವನ್ನು ಅಳವಡಿಸ್ಕೊಂಡಿದ್ದೇ ಅದರಲ್ಲಿ ದೇಹ ಮತ್ತು ಮನಸ್ಸನ್ನು ಎರಡನ್ನೂ ಕೂಡ ಸಮಸ್ಥಿತಿಯಲ್ಲಿ ಇಟ್ಟುಕೊಳ್ಳುವ ಮೂಲಕ ಈ ಸಮಾಜಕ್ಕೆ ಆದರ್ಶ ಸತ್ಪ್ರಜೆಗಳಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಹಾಗೂ ಚಂದ್ರವನಾಶ್ರಮದ ಪೀಠಾಧ್ಯಕ್ಷರಾದ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿ, ದೇಹವನ್ನು ದಂಡಿಸದೆ ದೇಹಕ್ಕೆ ಹಾಗೂ ಮನಸ್ಸಿಗೆ ಉಲ್ಲಾಸ ಕೊಡುವ ಜೊತೆಗೆ ಸದೃಢ ಆರೋಗ್ಯವನ್ನು ಹೊಂದಲು ಯೋಗ ಬಹಳ ಮುಖ್ಯವಾಗಿರುತ್ತೆ. ಹೀಗಾಗಿ ಯೋಗವನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು.
ಶರೀರವನ್ನು ದಂಡಿಸಬೇಕು ಅಂತ ಹೇಳಿ, ಶರೀರ ದಂಡನೆ ಮಾಡೋದು ಅಂದರೆ ಅನೇಕ ರೀತಿಯಲ್ಲಿ ನಾವು ಎಕ್ಸಸೈಸ್ ಮಾಡ್ತಾ ಇದ್ದೇವೆ. ಬೇಕಾದಷ್ಟು ಜನ ಈ ದಂಡನೆ ಹೋಗಿ ಪ್ರಾಣ ಕಳ್ಕೊಂಡವರು ಉಂಟು. ಆದರೆ ನಮ್ಮ ಇವತ್ತು ಯೋಗೋತ್ಸವದ 10ನೇ ವಾರ್ಷಿಕೋತ್ಸವದಲ್ಲಿ ನಾವು ಸೇರಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಹೇಳಿದ ಹಾಗೆ ನಾವು ಹಣನೂ ಖರ್ಚು ಮಾಡೋಗಿಲ್ಲ ಮತ್ತು ಹೆಚ್ಚು ಶ್ರಮನೂ ಇಲ್ಲ. ಆ ರೀತಿಯಲ್ಲಿ ಯೋಗವನ್ನು ನಾವು ಅಭ್ಯಾಸ ಮಾಡಿಕೊಂಡು ಮನಸ್ಸನ್ನು ಅದರ ಮನಸ್ಥಿತಿಯನ್ನು ಹಿತಮಿತಿಯಲ್ಲಿ ಇಟ್ಟುಕೊಂಡು ಭಗವಂತನ ಧ್ಯಾನ ಮಾಡೋದರ ಮೂಲಕ ನಮ್ಮ ಯೋಗಾಭ್ಯಾಸವನ್ನು ನಾವು ರೂಢಿಸ್ಕೋಬೇಕಾಗಿದೆ. ಈ ದಿಶೆಯಲ್ಲಿ ಇವತ್ತು ನಾವೆಲ್ಲರೂ ಸೇರಿ ಯೋಗಾಭ್ಯಾಸ ಮಾಡ್ತಾ ಇದ್ದೇವೆ. ಇದು ಒಂದೆರಡು ದಿವಸದಲ್ಲಿ ಮಾಡಿ ಬಿಟ್ಟರೆ ಪ್ರಯೋಜನವಿಲ್ಲ. ಪ್ರತಿ ದಿವಸ ಎಲ್ಲರೂ ಜಿಲ್ಲಾಧಿಕಾರಿಗಳು ಈಗಾಗಲೇ ಅವ್ರು ಹೇಳಿದಾಗೆ ಅರ್ಧ ಗಂಟೆನೂ ಮಾಡ್ಬೋದು, 5 ನಿಮಿಷನೂ ಮಾಡ್ಬೋದು. ನಮ್ಮ ಸಮಯ ಎಷ್ಟು ಇದೆಯೋ ಅದನ್ನು ಉಪಯೋಗಿಸ್ಕೊಂಡು ನಮ್ಮ ಮನೆಯಲ್ಲೇ ನಾವು ಮಾಡ್ಬೋದು.
ಇಡೀ ವಿಶ್ವಕ್ಕೆ ವಿಶ್ವ ಯೋಗ ದಿನಾಚರಣೆಯನ್ನ ನಾವು ಇತ್ತೀಚೆಗೆ ಕೊಟ್ಟಿಲ್ಲ, ನಾವು ಕೊಟ್ಟು ತುಂಬಾ ವರ್ಷಗಳಾಗಿದೆ. ಆದ್ರೆ ಒಂದು ವಿಶೇಷ ಏನಂತಂದ್ರೆ, ಭಾರತ ದೇಶ ಸಹಿಷ್ಣುತೆಯ ರಾಷ್ಟ್ರ ಅಂತ ಎದೆ ತೊಟ್ಟುಕೊಂಡು ಎಲ್ಲರೂ ಹೇಳ್ಕೊಳ್ಳುವಂಥದ್ದು ಏನಂತ ಅಂದ್ರೆ, ನಾವು ಬರೀ ನಾವು ಇಟ್ಕೊಳ್ಳೋದಿಲ್ಲ, ನಮ್ಗೇನಾದ್ರೂ ಒಳ್ಳೇದಾಯ್ತು ಅಂದ್ರೆ ಎಲ್ಲರಿಗೂ ಹಂಚುವ ಆತ್ಮವಿಶ್ವಾಸ ಇರುವಂತ, ಆತ್ಮಗೌರವ ಇರುವಂತ ರಾಷ್ಟ್ರ ಯಾವ್ದಾದ್ರು ಇದೆ ಅಂತ ಅಂದ್ರೆ ನೀವು ನಾವು ಎದೆ ತೊಟ್ಟುಕೊಂಡು ಹೇಳ್ಬೇಕು, ಅದು ನನ್ನ ರಾಷ್ಟ್ರ, ಅದು ಭಾರತ ಅಂತ ಹೇಳ್ಕೋಬೇಕು ನಾವು. ಇವತ್ತು ನರೇಂದ್ರ ಮೋದಿಜಿಯವರು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಈ ನಿಟ್ಟಿನಲ್ಲಿ ನಮ್ಮ ಯೋಗವನ್ನ ಎಲ್ಲ ರಾಷ್ಟ್ರಗಳ ಜೊತೆಯಲ್ಲಿ ಕುತ್ಕೊಂಡು ಏಕಕಾಲಕ್ಕೆ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಿಕ್ಕೆ ತೀರ್ಮಾನ ತಗೊಂಡ್ರಂತಲ್ಲ, ಆ ತೀರ್ಮಾನ ತಗೊಂಡಿದ್ದಕ್ಕೆ ನಾನಿವತ್ತು ನರೇಂದ್ರ ಮೋದಿಜಿಯವರಿಗೆ ತುಂಬು ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ. ಒಂದು ಏಳಲೆ ಮಗನೇ ಪರಬ್ರಹ್ಮ, ಎರಡು ಏಳಲೆ ಮಗನೇ ಶಿವಶಕ್ತಿಗಳು, ಮೂರು ಏಳಲೆ ಮಗನೇ ಬ್ರಹ್ಮ ವಿಷ್ಣು ಮಹೇಶ್ವರ, ನಾಲ್ಕು ಏಳಲೆ ಮಗನೇ ವೇದಗಳು ನಾಲ್ಕು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ಐದು ಏಳಲೆ ಮಗನೇ ಪಂಚತತ್ವಗಳು ಐದು, ಪಂಚಭೂತಗಳು ಐದು, ಆರು ಏಳಲೆ ಮಗನೇ ಷಟ್ ಸ್ಥಳಗಳು ಆರು, ಏಳು ಏಳಲೆ ಮಗನೇ ಸಪ್ತ ನದಿಗಳು ಏಳು, ಸಪ್ತ ಸ್ವರಗಳು ಏಳು, ಎಂಟು ಏಳಲೆ ಮಗನೇ ಅಷ್ಟ ದಿಕ್ಪಾಲಕರು ಎಂಟು, ಒಂಬತ್ತು ಏಳಲೆ ಮಗನೇ ನವಗ್ರಹಗಳು ಒಂಬತ್ತು, 10 ಏಳಲೆ ಮಗನೇ ಯೋಗ ಮಾಡಿ ಭಾರತದ ಶಿಖರಕ್ಕೆ 10 ಅಂತ ಹೇಳಿಕೊಟ್ಟ ಸಂಸ್ಕೃತಿ ನಮ್ಮದು.
ನಂತರ ಅಧಿಕಾರಿಗಳು ಹಾಗೂ ಗಣ್ಯರು ವೇದಿಕೆ ಮೇಲೆ ವಿವಿಧ ಬಗೆಯ ಯೋಗ ಪ್ರದರ್ಶನ ನೀಡಿದರು.
ಸಂಜ್ಞಾನಾನಾ ಉಪಾಸತೆ. ಎಲ್ಲ ಭುಜಕ್ಕೆ ತಾಗಲಿ, ಪೂರಕ ಮಾಡ್ತಾ ಮೇಲೆ, ಹಾಗೆ ರೇಚಕ ಮಾಡ್ತಾ ಎಡಕ್ಕೆ, ಉಸಿರು ತಗೊಳ್ತಾ ನೇರ, ಉಸಿರು ಬಿಡ್ತಾ ಬಲಕ್ಕೆ, ಮತ್ತೊಮ್ಮೆ ಉಸಿರು ತಗೊಳ್ತಾ ನೇರ, ಉಸಿರು ಬಿಡ್ತಾ ನಮ್ಮ ಎಡಕ್ಕೆ, ಕುತ್ತಿಗೆಯನ್ನು ಹೊಳಿಸೋಣ, ಉಸಿರು ತಗೊಳ್ತಾ ನೇರ, ಪಾರ್ಶ್ವಚಾಲನೆ. ಎಲ್ಲರಿಗೂ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಮುಂದೆ ಬಲಕ್ಕೆ, ಮುಂದೆ, ಹಾಗೆ ಉಸಿರು ಹೊರ ಹಾಕ್ತಾ ಎಡಕ್ಕೆ, ಮುಂದೆ ಇಟ್ಕೊ. ಕುತ್ತಿಗೆಯನ್ನು ವೃತ್ತಾಕಾರವಾಗಿ ಸ್ಪರ್ಶ ಮಾಡೋಣ, ಗಲ್ಲವನ್ನು ಎದೆಗೆ ಸ್ಪರ್ಶ ಮಾಡ್ಕೊಳ್ಳೋಣ. ಅರ್ಧ ಪೂರಕ, ಅರ್ಧ ರೇಚಕ, ಬಲದಿಂದ ಮತ್ತೊಮ್ಮೆ ನೇರ, ವಿರುದ್ಧ ದಿಕ್ಕು, ಎಡದಿಂದ ಬಲಕ್ಕೆ, ಮತ್ತೊಮ್ಮೆ ಎಡದಿಂದ ಬಲಕ್ಕೆ, ಅರ್ಧ ಪೂರಕ, ಅರ್ಧ ರೇಚಕ. ಹಸ್ತಗಳಿಗೆ ಭುಜಗಳಿಗೆ ಚಾಲನೆಯನ್ನು ಕೊಡೋಣ.
ಉಸಿರು ತಗೊಳ್ತಾ ಎರಡು ಹಸ್ತಗಳನ್ನು ನೇರ ಮಾಡೋಣ.
ವೇದಿಕೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು, ಆಯುಷ್ ಇಲಾಖೆ ಅಧಿಕಾರಿ ಡಾಕ್ಟರ್ ಸೀತಾಲಕ್ಷ್ಮಿ, ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಸಂಚಾಲಕರಾದ ಶಂಕರನಾರಾಯಣ ಶಾಸ್ತ್ರಿ, ಭಕ್ತವತ್ಸಲ, ರೆಡ್ ಕ್ರಾಸ್ ಸಂಸ್ಥೆಯ ಗೌರವಾಧ್ಯಕ್ಷರಾದ ಮೀರಾ ಶಿವಲಿಂಗಯ್ಯ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಓಂಪ್ರಕಾಶ್, ನೆಹರು ಯುವ ಕೇಂದ್ರದ ಅಧಿಕಾರಿ ರಾಜೇಶ್ ಕಾರಂತ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.